ನನ್ನ ಹೆಸರು ಡಾಕ್ಟರ್ ಸೆಲ್ವರಾಜ ಅಂತೇಳಿ, ಡಿಗ್ರಿ ಕಾಲೇಜ್ ಲೆಕ್ಚರರು. ನಮ್ಮ ಮಗನಾದ ಶಾಸನ್ ಅವನು ಮಾತಾಡ್ದ ಆ್ಯಕ್ಚುಲಿ, ಹಾಗಾಗಿ ನನಗೂ ಕೂಡ ಏನೋ ಇನ್ಸ್ಪಿರೇಷನ್, ಮಾತಾಡೋಣ ಒಂದೆರಡು ಮಾತಾಡೋಣ ಅಂತ. ಕೊಲ್ಲಿನಾಗೇಶ್ವರ ಡಿಗ್ರಿ ಕಾಲೇಜ್. ಆ್ಯಕ್ಚುಲಿ ನಾವು ಒಂದು ಎರಡು ಅನಿಸಿಕೆಯನ್ನು ನಾನು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೇನೆ. ಅವನು ಒಂದು ಎಕ್ಸಾಸ್ಟ್ಮೆಂಟಿಗೆ ನಾನು ಎಕ್ಸಾಸ್ಟ್ಮೆಂಟ್ ಆಗ್ಬಿಟ್ಟಿದ್ದೀನಿ. <laughs> Sir.
Thank you, sir, for sharing your views and saying that our school is known for discipline. And now, any one of the parents, if any interested, please come forward. Yes. Mothers also, yes. Give a big round of applause.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಈ ಒಂದು ವೇದಿಕೆ ಮೇಲೆ ಬಂದಿದ್ದೀನಿ. ಅವಳು ಎಷ್ಟು ಶಿಸ್ತಾಗಿದ್ದಾಳಪ್ಪ ಅಂತಂದ್ರೆ, ಮಾತಾಡೋಣ ಅಂದ್ರೂ ಕೂಡ ಬೇಡ ಮಮ್ಮಿ, ಹೆಚ್ಚು ಅನಾವಶ್ಯಕವಾಗಿ ಮಾತಾಡಬಾರ್ದು, ನಮ್ಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟನ್ನೇ ನಾವು ಮಾತಾಡ್ಬೇಕು ಅಂತ ಹೇಳಿ. ಏನ್ ಬೇಕು ಜೀವನದಲ್ಲಿ? ಶಿಸ್ತಾಗಿರ್ಬೇಕು ಮತ್ತೆ ಏಕಾಗ್ರತೆಯಿಂದ ಇರಬೇಕು. ಆವಾಗ ನಾವು ಏನನ್ನಾದ್ರೂ ಕೂಡ ಕಲಿಬಹುದು, ಸಾಧಿಸಬಹುದು ಅನ್ನೋದನ್ನ ನನ್ನ ಮಗಳಿಗೆ.
I request all the parents to put your hands together. I request the respected dignitaries to take their seats, respective seats. Dear audience, father's goodness is higher than the mountain. Mother's goodness is deeper than the
ಎಲ್ಲರೂ ಹೋಗ್ರಿ, ಅವ್ರ ಆಮೇಲೆ ಕೊಡ್ತಾರ ಹೋಗ್ರಿ ಫೋಟೋ ನಿಮ್ಗ.
ಫಸ್ಟ್ ಬಚ್ಚೆ ಮನ್ಕೆ ಸಚ್ಚೆ ಆಡ್ರಿ, ಆಮೇಲೆ ಗುಡಿಯಲ್ಲಿರುವ ಶಿಲೆಗಳನ್ನು. ಓಕೆನಾ? ರೆಡಿ? ರೆಡಿ?
ಕೊಡ್ಬೇಕು. ಮತ್ತೆ ಅದ್ರ ಜೊತೆಗೆ ಅವರು ಡೈಲಿ ಮಕ್ಕಳ ಜೊತೆಗೆ ಸ್ವಲ್ಪ ಟೈಮ್ ಸ್ಪೇರ್ ಮಾಡಬೇಕು. ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಮತ್ತೆ ಅವ್ರು ಏನು ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಮಕ್ಕಳು ಅನ್ನೋದು ಒಂದು ಹಾಫ್ ಅನ್ ಅವರ್ ಇಲ್ಲ minimum 1 hour we have to spare time with the children. ಆಮೇಲೆ ಮತ್ತೆ ಅವ್ರಿಗೆ ಬೇಗ ಮಲಗಿಸುವುದು, ಮತ್ತೆ ಬೆಳಿಗ್ಗೆ ಬೇಗ ಎದ್ದು, ಆಮೇಲೆ ಅವ್ರಿಗೊಂದು ಟೈಮ್ ಟೇಬಲ್ ಹಾಕ್ಕೊಡ್ಬೇಕು ನಾವು ಮಕ್ಳಿಗೆ, ಯಾವ ಟೈಪ್ ಅವರು ಮ್ಯಾನೇಜ್ ಮಾಡಬೇಕು, ಓದೋದಾಯ್ತು ಎಲ್ಲ. ಅದ್ರ ಜೊತೆಗೆ ಡಯಟ್ ಅಂದರೆ ಪ್ರತಿ ಊಟದಲ್ಲಿ ವೆಜಿಟೇಬಲ್ಸು, ಫ್ರೂಟ್ಸು ಎಲ್ಲ ತಿನ್ನುವುದು. ಊಟದಲ್ಲಿ ಅವರು ಹಣ್ಣು, ನಾವು ಯಾವ ಥರ ಮನೆಯಲ್ಲಿ ನಾವು ಇದು ಮಾಡ್ತೀವೋ ಮಕ್ಕಳು ಅದೇ ಫಾಲೋ ಮಾಡ್ತಾರೆ. ಸೊ ಹಣ್ಣು, ತರಕಾರಿ, ಹಾಲು, ಆಮೇಲೆ ನಟ್ಸ್ ಎಲ್ಲ ನಾವು ಮಕ್ಕಳಿಗೆ ತಿನ್ನುವುದು ಅಭ್ಯಾಸ ಮಾಡಿಕೊಡಬೇಕು. ಆಮೇಲೆ ಅವರಿಗೆ ಒಳ್ಳೆ ಮಾತುಗಳನ್ನು, ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣವನ್ನು ನಾವು ಕ್ರಿಯೇಟ್ ಮಾಡಬೇಕು. ಸೊ ಅದನ್ನ ನೋಡಿ ಮಕ್ಕಳು ಸಹ ಹಾಗೆ ಇದು ಅಳವಡಿಸ್ಕೊಳ್ತಾರೆ ಅವರು. ಮತ್ತೆ ನಾವು ಊಟ ಪದ್ಧತಿಗಳಲ್ಲಿ ನಾವು ಸರಿಯಾಗಿ ಇದು ಮಾಡಲಿಲ್ಲ ಅಂದ್ರೆ ಮಕ್ಳ ಹೆಲ್ತ್ ಹಾಳಾಗೋಗುತ್ತೆ. ಅವರಿಗೆ ಚಿಪ್ಸ್ ಆಯ್ತು, ಅವ್ರು ಕೇಳಿದ್ದನ್ನು ನಾವು ಬೇಜಾರಾಗ್ತಾರೆ ಅಂತೇಳಿ ಅವರಿಗೆ ಚಿಪ್ಸ್ ಆಯ್ತು, ಐಸ್ ಕ್ರೀಮ್ಸ್ ಆಯ್ತು, ಚಾಕ್ಲೇಟ್ಸ್ ಆಯ್ತು, ಇವೆಲ್ಲ ನಾವು ಕೊಡೋದ್ರಿಂದ ಅವರಿಗೆ ಮುಂದೆ health problem, health issue start ಆಗುತ್ತೆ. ಸೊ ಅದೊಂದು. ಮತ್ತೆ ಡಿಸಿಪ್ಲಿನ್ ಹೇಳ್ಕೊಡ್ಬೇಕು ಮಕ್ಳಿಗೆ ನಾವು.
ದೊಡ್ಡವರಿಗೆ ಯಾವ ಥರ ರೆಸ್ಪೆಕ್ಟ್ ಕೊಡಬೇಕು, ಆಮೇಲೆ ನಮ್ಮದು ಕಲ್ಚರ್, ನಮ್ಮದು ಪದ್ಧತಿಗಳಾಯಿತು, ಹಬ್ಬ ಹುಣ್ಣಿಮೆದು ಇದ್ರದ್ದು ಏನು ಇಂಪಾರ್ಟೆನ್ಸ್ ಎಲ್ಲ ನಾವು ಇದು ಮಾಡಬೇಕಾಗುತ್ತೆ. ಆಮೇಲೆ ಅವರಿಗೆ ಬೇರೆ ಮಕ್ಕಳ ಜೊತೆಗೆ ನಾವು ಕಂಪೇರ್ ಮಾರ್ಕ್ಸ್ ಅವ್ರ ಮಕ್ಳು ಹಾಗಿದ್ದಾರೆ, ನಮ್ಮ ಮಕ್ಳು ನೀನು ಹೀಗಿದ್ಯಾ ಅಂತೇಳಿ ಮಕ್ಳಿಗೆ ಬೈಬಾರ್ದು. ನಾವು ಅವರಿಗೆ ನಮ್ಮ ಏನೇ ಕಮ್ಮಿ ಮಾರ್ಕ್ಸ್ ಬರಲಿ, ಜಾಸ್ತಿ ಮಾರ್ಕ್ಸ್ ಬರಲಿ, ಸೊ ನೀವು ತುಂಬ ಚೆನ್ನಾಗಿ ಓದ್ತಿದ್ಯಾ, ಇನ್ನ ಮುಂದೆ ಚೆನ್ನಾಗಿ ಮಾಡು ಅಂತ ಹೇಳಬೇಕು, ಮೋಟಿವೇಟ್ ಮಾಡ್ಬೇಕು. ನಾವು ಅವ್ರಿಗೆ ಡಿಮೋಟಿವೇಟ್ ಮಾಡಬಾರ್ದು. ನೀವು ಹಿಂಗಿದ್ದೀರಾ ಹಾಗಿದ್ದೀರಾ ಅಂತ ತೆಗಳ್ತಾ ಹೋದಂಗೆಲ್ಲ ಅವರಿಗೆ ಇನ್ನ ಬೇಜಾರಾಗಿ ಮುಂದೆ ಅವರು ಓದುವುದು ಇದಾಗಲ್ಲ. ಅದು ಮುಂದೆ ಏನಾಗ್ತಾರೋ ನಮಗೆ ಗೊತ್ತಿರಲ್ಲ, ದೇವ್ರ ಕೈನಲ್ಲಿ ಇರುತ್ತೆ. ಬಟ್ ನಾವೇನಂದ್ರೆ
Appreciate the teachers and the parents. First of all, ಮೊದಲು ನಾವು ಸ್ಕೂಲ್ ಟೀಚರ್ಸ್ ಮತ್ತು ಕಾಲೇಜ್ ಟೀಚರ್ ಲೆಕ್ಚರರ್ಸ್ ಇದೆಲ್ಲ ಸ್ಟೂಡೆಂಟ್ಸಿಗೆ ನಮಗೆ ಮ್ಯಾನೇಜ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಆದರೆ ಈ ಚಿಕ್ಕ ಮಕ್ಕಳು ಮ್ಯಾನೇಜ್ ಮಾಡಬೇಕಾಯ್ತಂದ್ರೆ ಈ ಸ್ಕೂಲ್ ಟೀಚರ್ಸ್ ಬಹಳಷ್ಟು ಸ್ಯಾಕ್ರಿಫೈಸಸ್ ಮಾಡಬೇಕಾಗುತ್ತೆ. ಅಲ್ಲಿ school teachers of kindergarten school, ಅಲ್ಲಿ school teachers should be a good psychiatrist and psychologist. ಅಲ್ಲಿ ಅವರು ಪೇಷನ್ಸ್ ನಮಗಿನ 100 ಪಟ್ಟು ಜಾಸ್ತಿ ಬೇಕಾಗುತ್ತೆ. ಅಲ್ಲಿ ಬಹಳಷ್ಟು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ. ನೋಡ್ಲಾರ್ದ ಸನ್ನಿವೇಶಗಳನ್ನು ಅವರು ನೋಡ್ತಾರೆ, ಫೇಸ್ ಮಾಡ್ತಾರೆ. ಆ ಪ್ರಾಬ್ಲಮ್ಲಿಂದ ಆ ಮಗುವಿಗೆ ಹೊರಗೆ ತರ್ತಾರೆ. ಹಾಗೂ ಈಗ ಸ್ಕೂಲ್ಗೆ ಜಾಯಿನ್ ಆದ ತಕ್ಷಣ ಚಿಲ್ಡ್ರನ್ ಹೇಗಿರ್ತಾರೆ ಅಂದರೆ ಒಂದು ಸ್ಟೋನ್, ಒಂದು ಕಲ್ಲಾಗಿರುತ್ತೆ. ಸೊ ಕಿಂಡರ್ ಗಾರ್ಟನ್ 3 ಇಯರ್ಸ್ ಮುಗಿಯೋದ್ರೊಳಗಡೆ ಅದು ಒಂದು ಮೂರ್ತಿಯಾಗಿ ಪರಿವರ್ತನೆಗೊಳ್ಳುತ್ತಾರೆ, ಪರಿವರ್ತನೆ ಮಾಡುತ್ತಾರೆ. ಅವಾಗ after that kindergarten stage ಆದ ನಂತರ ಆ ಮಗುವಿಗೆ ಒಂದು ಇದು ಬರುತ್ತೆ, ಮ್ಯಾಚ್ಯೂರಿಟಿ ಬರುತ್ತೆ to attend next classes. Next classes that will be first, second, third, up to 10th ಕಾಲೇಜ್ವರೆಗೆ. ಈಗೇನು ಈ 3 ಇಯರ್ಸ್ ಏನು, this is the solid basement as well as plus 7 years will be the concrete. So I have to be very thankful to all the teachers present here, and you teachers have worked very hard to develop this institution. And I am the fan of Sudhakar sir, and Sudhakar sir was my very beautiful close advisor and friend. Sir ನನ್ನ ಜೊತೆಗೆ ಎಷ್ಟೊತ್ತಿದ್ರು ಬರೀ ಅವ್ರ ಕಾಲೇಜ್ ಬಗ್ಗೆ ಮಾತ್ರ, ಸ್ಕೂಲ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ರು. ನಾನು ಅದು ಈ ಡಿಪಾರ್ಟ್ಮೆಂಟ್ನಲ್ಲಿ ಇದು ಡೆವಲಪ್ ಮಾಡಬೇಕು, ಅದು ಎಲ್ಲ ಬರೀ ಪ್ಲ್ಯಾನ್ಸ್, ಭಾಳಷ್ಟು ಪ್ಲ್ಯಾನ್ಸ್ ಇರ್ತಾ ಇತ್ತು. ಸೊ 24 ಅವರ್ಸ್ ಸರ್ ಮೈಂಡ್ನಲ್ಲಿ development of the school, quality of education and teachers training ಮಾಡೋದು, ಆಮೇಲೆ ಸ್ಟೂಡೆಂಟ್ಸಿಗೆ ಭಾಳಷ್ಟು ಎನ್ಕರೇಜ್ಮೆಂಟ್ ಕೊಡ್ತಾ ಇದ್ರು ಸರ್. ಪ್ಲಸ್ ಸುಧಾಕರ್ ಸರ್ ಅವರು ಯಾರ್ಯಾರು ಸ್ಕೂಲ್ಗೆ ಫಸ್ಟ್ ಬರ್ತಾರೆ ಅವರಿಗೆ ಬಹುಮಾನ ರೂಪದಲ್ಲಿ ಏನಾದರೂ ಒಂದು ಇನ್ಸ್ಪೈರ್ ಮಾಡ್ತಾ ಇದ್ರು. ಪ್ಲಸ್ ಟೀಚರ್ಸ್ ಕೂಡ ಅವರು ಅವಾರ್ಡ್ ಮಾಡ್ತಾ ಇದ್ರು. So I am very thankful to Sudhakar sir also, ಯಾಕಂದರೆ ಸರ್ ಇಂದ ಕೂಡ ನಾನು ಭಾಳ ಕಲ್ತಿದ್ದೇನೆ. So my dear friends, parents, children, I congratulate you all for kindergarten coming to this ceremony, and I congratulate especially.
ನಲ್ಲಿ ಸಾಕಷ್ಟು ವಿಧಗಳಿದ್ದಾವೆ. ನಾನು ಎಲ್ಲ ಸ್ಕೂಲಲ್ಲಿ ನೋಡಿದ್ದೀವಿ ಮತ್ತು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಬೆಂಗಳೂರಲ್ಲಿ ಕೂಡ ಸಾಕಷ್ಟು ಸ್ಕೂಲ್ಗಳನ್ನು ನೋಡಿದ್ದೀವಿ. ಇಲ್ಲಿ ಕಲಿಸುವುದರ ಜೊತೆಗೆ ಶಿಸ್ತು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಬೇರೆ ಕೇವಲ ಅಕ್ಷರ ಅಭ್ಯಾಸದ ಜೊತೆಗೆ ನಮ್ಮ ನೈತಿಕತೆ ಮತ್ತು ಒಂದು ಆರೋಗ್ಯ ಸ್ಥಿತಿಯಲ್ಲಿ ಕಾಪಾಡ್ಕೊಳ್ಳುವುದು ಹೇಗೆ ಮತ್ತು ಶಿಸ್ತಿನ ಅಲ್ಲಿ ಯಾವ ರೀತಿಯಾಗಿ ನಾವು ಬಿಹೇವ್ ಮಾಡ್ಬೇಕನ್ನೋದು ಪ್ರಾರಂಭದಿಂದಲೇ ಕಲಿಸ್ತಕ್ಕಂಥದ್ದು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಾವು ಎಲ್ಲ ರೀತಿಯಲ್ಲ ನೋಡ್ತೀವಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಯಾಕಂದ್ರೆ ಬೆಳೀತದೆ ಅಂತ ಹೇಳಿದ್ರೆ ಅದನ್ನು ಮೊಳಕೆಯಲ್ಲಿಯೇ ನಾವು ಒಂದು ಒಳ್ಳೆ ರೀತಿಯಾಗಿ.
ನೋಡು, ಅಷ್ಟು ನೀನು ಮುಂದೆ ಒಂದು ದೊಡ್ಡ ವ್ಯಕ್ತಿ ಆಗ್ತೀಯ ಅನ್ನೋದನ್ನ ನಾನು ಅವಳಿಗೆ ಹೇಳಿಕೊಟ್ಟಾಗ ಅವಳು ಇವತ್ತು ಕೂಡ ಒಂದು ಕಂಪ್ಲೇಂಟ್ ಅನ್ನು ಕೂಡ ಮನೆಯಲ್ಲಿ ಬಂದು ಹೇಳೋದಿಲ್ಲ. ಹಂಗಾಗಿ ನನ್ನ ಮಗಳು ಒಂದು ರೀತಿ ಕ್ಲಾಸಲ್ಲೇ ಚೆನ್ನಾಗಿ ಓದ್ತಾಳೆ, ಚೆನ್ನಾಗಿ ಬರೀತಾಳೆ ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸ್ಗಳ ಒಂದು ಪರಿಶ್ರಮ ಬಹಳ ಮುಖ್ಯವಾಗಿರುತ್ತದೆ. ಎಲ್ಲ ಟೀಚರ್ಸ್ಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ.
ಭಾಷಣಗಳಲ್ಲಿ ಹೇಳಿದರು. ಕೆಲವು ಬಹಳ ಉತ್ಕೃಷ್ಟವಾದಂಥ ವಿಚಾರಗಳನ್ನು ಹೇಳಿಕೊಂಡಿದ್ದಾರೆ, ಹಂಚಿಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಅವು ನಿಮ್ಮ ಮನದಾಳದಲ್ಲಿ ಇಳಿದಾವ ಗೊತ್ತಿಲ್ಲ, ಆದ್ರೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ, ಸ್ವಲ್ಪ ಮಾತಾಡಿದ್ರು ಕೂಡ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಮಾತುಗಳನ್ನು ಅವ್ರು ಹೇಳಿದ್ದಾರೆ. ಡಾಕ್ಟರ್ ಹೇಳ್ತಾ ಹೇಳ್ತಾ ಹೇಳಿದರು, ಇದೊಂದು ಫೌಂಡೇಶನ್ ಅಂತಕ್ಕಂಥ ಪದವನ್ನು ಉಪಯೋಗ ಮಾಡಿದರು. ಹೌದು, ಮಕ್ಕಳನ್ನ ಹಿಡಿತೇವೆ. ನಾನು ಕೂಡ ಒಬ್ಬ ಪಾಲಕ, ನನಗೆ 3 ಜನ ಹೆಣ್ಮಕ್ಕಳು. ನಾನು ಪಾಲಕನಾಗಿ ನನ್ನ ಇಬ್ಬರು ಮಕ್ಕಳನ್ನ ನಾನು ಆವಾಗ ಇಡೀ ಅವಿಭಜಿತ ರಾಯಚೂರು ಜಿಲ್ಲೆಯಲ್ಲಿಯೇ, ನಾನು ಹೇಳ್ತೇನೆ, ರಾಯಚೂರು ಬಿಟ್ಟ ನಂತರ ಕೊಪ್ಪಳದಲ್ಲಿ ಕೂಡ ಯಾವುದೇ ಅಂತ ಒಂದು ಹೇಳಿಕೊಳ್ಳುವಂತಹ ಸಂಸ್ಥೆಗಳಿದ್ದಿದ್ದಿಲ್ಲ. ಇಂಗ್ಲಿಷ್ ಮೀಡಿಯಂನಲ್ಲಿ ಮಕ್ಕಳನ್ನ ಓದಿಸ್ತಕ್ಕಂಥ, ಇಂಗ್ಲಿಷು ಹಾಗೂ ಕನ್ನಡ ಎರಡೂ ಮಾಧ್ಯಮಗಳಲ್ಲಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಆವಾಗಿನ ಕಾಲದಲ್ಲಿ ಅವಿಭಜಿತ ರಾಯಚೂರು ಜಿಲ್ಲೆಯಲ್ಲಿ ಅತ್ಯಂತ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಸಂಸ್ಥೆಯಾಗಿ ಅವತ್ತು ಮೂಡಿ ಬಂದಿತ್ತು. ಇಲ್ಲಿ ಓದಿದಂತವರು ಸುಮಾರು 45 ವರ್ಷಗಳನ್ನು ಪೂರೈಸ್ತಾ ಇದೆ ಈ ಸಂಸ್ಥೆ.
ಇಲ್ಲಿ ಓದಿದಂತವರು ನನ್ನ ಮಕ್ಕಳನ್ನು ಹೇಳ್ಕೊಂಡು ಹೇಳ್ತೇನೆ. ಏನು ಅಂತಂದ್ರೆ, ಕರ್ನಾಟಕ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ಭಾರತದ ಆಚೆಗೂ ಕೂಡ ಅನೇಕ ವಿದೇಶಗಳಲ್ಲಿ ಇರುತ್ತಾರೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಉದಾಹರಣೆಗೆ ನಿಮ್ಗೆ ಎಲ್ಲೇ ಕೊಡುವುದಾದ್ರೆ ಸಾಕಷ್ಟು ವೈದ್ಯರಿದ್ದಾರೆ, ವಕೀಲರಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, LIC ಇದ್ದಾರೆ, ಬೇರೆ ಬೇರೆ ಬ್ಯಾಂಕ್ಗಳಲ್ಲಿದ್ದಾರೆ ಇಲ್ಲಿ ಓದಿದಂತವರು. ಇನ್ನ ನಾನು ವೈಯಕ್ತಿಕವಾಗಿ ನನ್ನ ಪ್ರತಿಷ್ಠೆಯ ಕುರಿತು ನಾನು ಹೇಳ್ಕೊಳ್ಳೋದಿಲ್ಲ. ನನ್ನ ಇಬ್ಬರು ಮಕ್ಕಳನ್ನು ಹೇಳಿದ್ನಲ್ಲ, ಇಲ್ಲೇ ಓದಿಸಿದೆ. ಅವರು ಇಲ್ಲಿ ಗುಡಿಸಲುಗಳಿತ್ತು ಮೊದಲು. ಸುಧಾಕರ್ ಸರ್ ಅವರನ್ನ ಸ್ಮರಣೆ ಮಾಡಿದ್ರು. ಅವರು ಎಷ್ಟೊಂದು ಕಷ್ಟಪಟ್ಟು ಈ ಸಂಸ್ಥೆಯನ್ನು ಕಟ್ಟಿದ್ರು ಅಂತ ಅನ್ನೋದಕ್ಕೆ ಅದನ್ನು ದೊಡ್ಡದೊಂದು ಅದಕ್ಕೊಂದು ಚರಿತ್ರೆನೇ ಇದೆ. ಬಹಳ ಕಷ್ಟಪಟ್ಟಿದ್ದಾರೆ. ಶ್ಯಾಮಸುಂದರ ಡಾಕ್ಟರ್ ಅವರು ಅದನ್ನ ಸ್ವಲ್ಪ ಸ್ಮರಣೆ ಮಾಡಿದ್ರು. ನಾನು ಹೇಳ್ತೇನೆ, ಇಲ್ಲಿ ಬಂದು ಗುಡಿಸಲುಗಳಲ್ಲಿ ಅಡ್ಮಿಷನ್ ಮಾಡಿಸಿದೆ ಇಬ್ಬರು ಮಕ್ಕಳನ್ನ, ದೊಡ್ಡ ಮಗ ಮತ್ತು ಎರಡನೇ ಮಗನ. ಅವರಿಗೆ ಏನು ನಾವು ಬೇಬಿ ಕ್ಲಾಸ್ಗೆ ಅಡ್ಮಿಷನ್ ಮಾಡಿಸಿದಾಗ ನನ್ನ ಇಬ್ಬರು ಮಕ್ಕಳು ಬೇಬಿ ಕ್ಲಾಸ್ನಿಂದ ಅಡ್ಮಿಷನ್ ಮಾಡ್ಕೊಂಡು ಇಲ್ಲಿ UKG primary ಇಲ್ಲೇ ಮುಗಿಸಿದ್ರು. ಹೈಸ್ಕೂಲ್ ಎರಡನೇ ಮಗ 8th ಮುಗಿಸಿದ ಇಲ್ಲೇ, ದೊಡ್ಡ ಮಗ 7th ಮುಗಿಸ್ಕೊಂಡು ಬೇರೆ ಬೇರೆ ಕಡೆ ಹೋದ್ರು. ಅವರಿಬ್ಬರು ಈ ಶಾಲೆಯಲ್ಲಿ ತಮ್ಮ ಒಂದು ಪ್ರಾಥಮಿಕ ಹಂತವನ್ನು, ಅಂದ್ರೆ